ಕರ್ನಾಟಕ ರಾಜ್ಯದಾಗ ಎಂತೆಂಥ ಅಪರೂಪದ ಶಾಸಕದಾರ ನೋಡ್ರಿ. ದಾನ ಧರ್ಮದ ಮುಖಾಂತರ ಪರರ ಜನಸ್ಪಂದನೆಯ ಮುಖಾಂತರ ತಮ್ಮ ಕಚೇರಿಗಳಲ್ಲಿ ಬರುವ ಜನರಿಗೆ ಎಂತಿಂಥ ಸವಲತ್ತು ಮತ್ತು ಎಂತಿಂಥ ಅವರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಅವರಿಗೆ ವೈದ್ಯಕೀಯ ಸೌಲಭ್ಯ ಹಿಡಿದು ಪ್ರತಿಯೊಂದು ವ್ಯವಸ್ಥೆ ಮಾಡುವಂಥ ಶಾಸಕರ ಬಗ್ಗೆನೂ ಕೇಳಿರಲ್ಲ. ಅಂಥ ಹುಡುಕಿ ಹುಡುಕಿ ಹೋಗೈತ್ರಿ ನಂಬರ್ ಒನ್ ಚಾನಲ್. ಎಲ್ಲಿ ಪಶ್ಚಿಮ ಬಂಗಾಲ, ಪಶ್ಚಿಮ ಬಂಗಾಲದಿಂದ ಬಂದಂಥ ಒಂದು ಹೃದಯ ಒಂದು ರೋಗ ಚಿಕಿತ್ಸೆಗೆ ನಾಲ್ಕು ಲಕ್ಷ ರೂಪಾಯಿ ಕೊಡುಗೈ ದಾನಿಯಾಗಿ ನೀಡಿದಂಥ ಶಾಸಕ ಗೊತ್ತಲ್ಲ ನಿಮ್ಗೆ. ಈ ಇಂತಲೇ ನಾವು ಮಾಡಿದ್ದೀವಿ ವಿಡಿಯೋ. ಮತ್ತ್ಯಾಕೆ ಹೇಳಾಕ ಬಂದಾನ ಕಾಕ ಅಂತಿರ್ಬೇಕು ನೀವು. ಆದ್ರೆ ಸಂದರ್ಭಕ್ಕನುಸಾರವಾಗಿ ಕೆಲವು ವಿಷಯಗಳು ಹೇಳಲೇಬೇಕು. ಅದಕ್ಕೆ ಯಾರ್ದು ಭಯ ಇಲ್ಲ, ಯಾರ್ದು ಒತ್ತಡ ಇಲ್ಲ, ಯಾರದೂ ನಮಗೆ ಪ್ರಚೋದನೆ ಇಲ್ಲ. ಆದರೆ ನೇರ ನಿಟ್ಟ ದಿರ ನಿರಂತರ ಈ ಸುದ್ದಿ ಹೇಳಕ್ಕೆ ನಾವು ಯಾವುದೇ ಶಪಥ ಮಾಡಿಲ್ಲ. ಅದರ ಸಲುವಾಗಿ ಈ ಸುದ್ದಿ ಹೇಳಕ್ಕೆ ಬಂದೇವಿ. ಹಾಗಾದ್ರೆ ಯಾವ ಶಾಸಕ, ಅವನೆಂಥ ಶಾಸಕ, ಶಾಸಕನಾಗಿ ಮಂತ್ರಿಯಾಗಿದ್ದು ಇವತ್ತು ಯಾವುದೇ ಪಕ್ಷ ಮತ್ತು ಸ್ವತಂತ್ರ ನಿಂತರೂ ಸಹಿತ ಶಾಸಕನಾಗಿ ವಿಧಾನಸಭೆ ಪ್ರವೇಶ ಮಾಡ್ತಾನ. ಕರ್ನಾಟಕ ರಾಜ್ಯದಲ್ಲಿ ದಾನ ಧರ್ಮದ ಮುಖಾಂತರ ಹೆಸರು ಮಾಡಿದವ ಇವತ್ತು ವಿದೇಶದಾಗೂ ಹೆಸರುವಾಸಿಯಾಗ್ಯಾನ್ರಿ. ಜನ ವಿಚಾರ ಮಾಡ್ತಿರ್ಬೇಕಲ್ರಿ, ಕರ್ನಾಟಕದಾಗ ದಾನ ಧರ್ಮ ಮಾಡ್ತಾನ, ಕರ್ನಾಟಕದಾಗ ಬಡವರ ಬಗ್ಗೆ ಕಾಳಜಿ ಮಾಡ್ತಾನ, ಆದ್ರೆ ವಿದೇಶದಾಗೂ ಹೋಗಿ ಬಡವರಿಗೆ ಹಣ್ಣ ಹಂಪಲ ಸಹಾಯಧನ ಹಂಚ್ತಾನಂದ್ರೆ ಇವನೆಂಥ ಶಾಸಕರಿ ಕರ್ನಾಟಕದ? ಗಪ್ಪನ ಗೊತ್ತಾಗಿರ್ಬೇಕು, ತಲೆಯಾಗ ಬಂದಿರ್ಬೇಕು, ಬಾಯಾಗ ಬಂದಿರ್ಬೇಕು. ಅದೇ ಬೆಂಗಳೂರಿನ ಚಾಮರಾಜಪೇಟೆಯ ಜಮೀರ್ ಅಹ್ಮದ್ ಖಾನ್ ಬಗ್ಗೆ. ಜಮೀರ್ ಅಹ್ಮದ್ ಖಾನ್ ಪೌರ ಕಾರ್ಮಿಕರನ್ನು ಹಿಡಿದು ಕೊರೋನಾದಲ್ಲಿ ಪ್ರತಿಯೊಬ್ಬರಿಗೂ ಹತ್ತತ್ತು ಸಾವಿರ ರೂಪಾಯಿ ಧನ ಸಹಾಯ ಮಾಡಿದ ಶಾಸಕ ಗೊತ್ತ್ರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಂತಿಂಥ ಬಡವರಿಗೆ ತನ್ನ ಕಚೇರಿಗೆ ಬಂದಂಥ ಹೃದಯ, ಕ್ಯಾನ್ಸರ್, ಕಿಡ್ನಿ ಪ್ರತಿಯೊಂದು ರೋಗ ರುಜಿನಗಳಿಗೆ ಲಕ್ಷಾಂತರ ರೂಪಾಯಿ ಕೊಡ್ತಾನೆ. ಯಾಕೆ ಕೊಡ್ತಾನ್ರಿಪ್ಪ ಈ ಶಾಸಕ? ತನ್ನ ದುಡಿಮೆಯ ಹಣದಿಂದ ಮೂವತ್ತು ಪರ್ಸೆಂಟು ಚಾರಿಟಿ ಮುಖಾಂತರ ಇವತ್ತು ಬಡ ಜನರಿಗೆ ಮೀಸಲಿಟ್ಟು ಇವತ್ತು ಯಾವುದೇ ಐಷಾರಾಮಿ ಜೀವನಕ್ಕೆ ಮಾರು ಹೋಗದೆ ಇವತ್ತು ರಾಜ್ಯಾದ್ಯಂತ ಸುದ್ದಿ ಮಾಡುತ್ತಿರುವ ಜಮೀರ್ ಅಹ್ಮದ್ ಖಾನ್ ಬಗ್ಗೆ ಒಂದು ಲೈಕ್ ಕೊಡಲೇಬೇಕಲ್ರಿ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸರ್ಕಾರಗಳ ಬಂದರೂ ಸಹಿತ ಯಾವುದೇ ಪಕ್ಷದಿಂದ ನಿಂತರು ಶಾಸಕ ಆಗ್ತಾನಂದ್ರೆ ಅಲ್ಲಿಯ ಅವನ ವಿಧಾನಸಭಾ ಕ್ಷೇತ್ರದ ಜನತೆ ಹೆಂಗೆ ಬೆನ್ನ ಹತ್ಯಾರ ಗೊತ್ತೈತೇನ್ರಿ? ಸಾವಿರಾರು ಮತಗಳ ಅಂತರದಿಂದ ಆರಿಸಿ ಬರ್ತಾರ. ಹಣ್ಣು ಹಂಪಲ ಮಾರೋರು, ದ್ರಾಕ್ಷಿ ಹಣ್ಣು ಮಾರೋರು, ತಳ್ಳು ಗಾಡಿಯಲ್ಲಿ ಚಹಾ ಮಾರುವವರಿಗೆ ಐವತ್ತು ಐವತ್ತು ಸಾವಿರ ರೂಪಾಯಿ ತವರ ಮಕ್ಕಳ ಮದುವೆಗಳಿಗೆ ಧನ ಸಹಾಯ ಮಾಡಿದಂಥ ಅಪರೂಪದ ಶಾಸಕನ ಬಗ್ಗೆ ಲೈಕ್ ಕೊಡ್ಬೇಕಲ್ರಿ, ಶೇರ್ ಮಾಡ್ಬೇಕಲ್ರಿ. ವಿದೇಶದ ಸೌದಿ ಅರೇಬಿಯಾ ಪವಿತ್ರ ಮಕ್ಕಾದಲ್ಲಿ ಧರ್ಮಯಾತ್ರೆ, ಒಂದು ತೀರ್ಥಯಾತ್ರೆ ಮಾಡುವಾಗ ಅಲ್ಲಿಯ ಬಡವರಿಗೂ ಸಹಿತ ಲಕ್ಷಾಂತರ ರೂಪಾಯಿ ದಾನ ಧರ್ಮದ ಮುಖಾಂತರ ಕೊಟ್ಟಿದ್ದು ಆ ಚಿತ್ರ ತೋರಿಸ್ಬೇಕಲ್ರಿ.
ಯಾವುದು ಪ್ಲಸ್ಸು, ಯಾವುದು ಮೈನಸ್ಸು, ಯಾವುದು ಪಾಸಿಟಿವ್, ಯಾವುದು ನೆಗೆಟಿವ್, ಒಳ್ಳೆ ಕಾರ್ಯ ಮಾಡುವವನ ಹೆಸರನ್ನು ಹೇಳಲಿಕ್ಕೆ ನಮಗೆ ಯಾವ ಭಯ ರೀ? ಹಂಗಾದ್ರೆ ಜಮೀರ್ ಅಹಮದ್ ಖಾನ್ ಮಾಡುತ್ತಿರುವ ಕಾರ್ಯಕ್ರಮ, ಜಮೀರ್ ಅಹಮದ್ ಖಾನ್ ಹಮ್ಮಿಕೊಳ್ಳುತ್ತಿರುವ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ. ಹಂಗಾದ್ರೆ ಎರಡು ಮಹತ್ವವಾದ ದೃಶ್ಯಗಳನ್ನ ತೋರ್ಸಾಕತ್ತನ್ನ ನೋಡ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.
لا لبيك اللهم لبيك لبيك.
संभाल के भाई।
सबको जरा कहीं आगे से आगे जाओ भैया, आगे प्लीज आगे जाओ।
अच्छा, चलो ठीक।